ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ಬೀದರ್ ಜಿಲ್ಲೆಯ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಹೌದು ಸ್ನೇಹಿತರೆ, 43 ಲಕ್ಷಕ್ಕೂ ಅಧಿಕ ದ್ವಿಚಕ್ರ ವಾಹನವನ್ನು ಜಪ್ತಿ ಮಾಡಿ ಹಾಗೂ ಚಿನ್ನಾಭರಣವನ್ನು ಜಪ್ತಿ ಮಾಡಿದಂತಹ ಬೀದರ್ ಪೊಲೀಸ್ ಜಪ್ತಿ ಮಾಡಿದಕ್ಕಾಗಿ ಇಂದು ಬೀದರ್ನಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇಂದು ಸುದ್ದಿಗೋಷ್ಠಿಯ ಮುಖಾಂತರ ತಿಳಿಸಿದರು.
ಜಿಲ್ಲೆಯಲ್ಲಿ ಕಳೆದ 2-3 ತಿಂಗಳಲ್ಲಿ ನಡೆದಿರುವಂತಹ ವಿವಿಧ ಅಪರಾಧ ಕೃತ್ಯಗಳಲ್ಲಿ ಕಳುವಾಗಿರುವಂತಹ ಕೆಲವು ಪ್ರಾಪರ್ಟಿಗಳನ್ನು ಇವತ್ತು ನಾವು ರಿಕವರಿ ಮಾಡಿ ಕಳ್ಕೊಂಡವರಿಗೆ ನಾವು ವಿತರಣೆ ಮಾಡುವ ನಿಟ್ಟಿನಲ್ಲಿ ಇವತ್ತು ನಾವು ಪ್ರಾಪರ್ಟಿ ಪೆರೇಡನ್ನು ಇಟ್ಕೊಂಡಿದ್ದೇವೆ. ಕಳೆದ 2-3 ತಿಂಗಳಲ್ಲಿ ನೋಡಿದರೆ ಕೆಲವೊಂದು ಪೊಲೀಸ್ ಸ್ಟೇಷನ್ಗಳಲ್ಲಿ HPD ಕಳ್ಳತನ ಹಾಗೂ ಚೈನ್ ಸ್ನ್ಯಾಚಿಂಗ್ ಹಾಗೂ ಪಿಕ್ ಪಾಕೆಟಿಂಗ್ ಹಾಗೂ ಕೆಲವು ಕಡೆ ಜಾನುವಾರುಗಳು, ನಮ್ಮ ಕುರಿಗಳು ಕಳ್ಳತನ ಈ ರೀತಿ ಆಗಿದ್ದಾವೆ. ಹಾಗೂ ಕೆಲವೊಂದು ಕಡೆ ಈವನ್ ಸ್ಯಾಂಡಲ್ವುಡ್ ಕಳ್ಳತನವೂ ಆಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬೈಕ್ ಥೆಫ್ಟ್ಗಳಾಗಿದ್ದಾವೆ. ಹುಮ್ನಾಬಾದ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ, ಔರಾದ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ, ಭಾಲ್ಕಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ, ಧನುರಾ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಹಾಗೂ ನಮ್ಮ ನ್ಯೂ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೈಕ್ ಥೆಫ್ಟ್ ಆಗಿದೆ. ಒಟ್ಟಿನಲ್ಲಿ ನಾವು 69 ಬೈಕ್ಗಳನ್ನು ಇವತ್ತು ರಿಕವರಿ ಮಾಡಿದ್ದೇವೆ. ಡಿಫ್ರೆಂಟ್ ಡಿಫ್ರೆಂಟ್ ಕೇಸುಗಳಲ್ಲಿ ಆರೋಪಿಗಳನ್ನು ಹಿಡಿದಿದ್ದೇವೆ, ಕಾನೂನಿಗೆ ಒಪ್ಪಿಸಿದ್ದೇವೆ. ಒಂದು ಸುಮಾರು ಒಂದು 23,87,100 ರೂಪಾಯಿ ಬೆಲೆ ಬಾಳುವಂತಹ ಒಂದು ಪ್ರಾಪರ್ಟಿಯನ್ನು ನಾವು ಒಟ್ಟಿನಲ್ಲಿ ಇವತ್ತು ರಿಕವರಿ ಮಾಡಿದ್ದೇವೆ. ಅದರಲ್ಲಿ ನಗದು 11,000 ನಗದು, ಒಂದು ಪಿಕ್ ಪಾಕೆಟಿಂಗ್ ಕೇಸ್ ಆಗಿದೆ ಭಾಲ್ಕಿಯಲ್ಲಿ. ಆಮೇಲೆ ಇನ್ನೊಂದು HPD ಕೇಸಲ್ಲಿ ಮಿಕ್ಕಿದ್ದ 9,000 ನಮ್ಮ ಗಾಂಧಿಗಂಜ್ ಪೊಲೀಸ್ ಸ್ಟೇಷನಿಂದ ರಿಕವರಿ ಆಗಿದೆ. ಹಾಗೂ ಗೋಲ್ಡ್, ಬಂಗಾರ 75 ಗ್ರಾಮ್ ಗೋಲ್ಡ್ ರಿಕವರಿ ಮಾಡಿದ್ದೇವೆ, ಅಮೌಂಟಿಂಗ್ ಟು 5,95,000. ಹಾಗೂ ಬೆಳ್ಳಿ 25 ತೊಲಿ ಬೆಳ್ಳಿ ಹಾಗೂ 28 ಕುರಿಗಳು, 28 ಕುರಿಗಳು ಕಮಲ್ನಗರ ಪೊಲೀಸ್ ಸ್ಟೇಷನ್ ಹಾಗೂ ನಮ್ಮ ಹುಮ್ನಾಬಾದ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಎರಡು ಅಗ್ರಿಕಲ್ಚರಲ್ ಫಾರ್ಮ್ ಫೀಲ್ಡ್ಸಿಂದ ಕಳುವಾಗಿರುವ ಅಂತ ಪಂಪ್ ಸೆಟ್ಗಳನ್ನು ನಾವು ರಿಕವರಿ ಮಾಡಿದ್ದೇವೆ. ಆ್ಯಂಡ್ ಒನ್ ಶ್ರೀಗಂಧದ ಮರ 7 kgs, around 7 kgs piece partially recover ಆಗಿದೆ. ಇನ್ನೂ ರಿಕವರಿ ಆಗಬೇಕಿದೆ.
ಎಲ್ಲಿ ಸರ್, ಯಾವ?
ಒಂದು ಹೊಲದಿಂದ ಕಳುವು ಮಾಡಿಕೊಂಡು ಹೋಗಿರ್ತಾರೆ. ಅದರಲ್ಲಿ ಇಬ್ಬರು MOBಗಳನ್ನು ನಾವು ಅರೆಸ್ಟ್ ಮಾಡಿದ್ದೇವೆ ಈಗಾಗಲೇ. ಅವರು ಸ್ವಲ್ಪ ಹಳೆಯ MOBಗಳು. ಇಷ್ಟು ವರ್ಷ ಅವರು ಆಕ್ಟಿವ್ ಇರಲಿಲ್ಲ. ಇತ್ತೀಚೆಗೆ ಆಕ್ಟಿವ್ ಆಗಿ ಕಳ್ಳತನ ಮಾಡಿಕೊಂಡು ರಿಸೀವರ್ಗೆ ಕೊಟ್ಟಿರ್ತಾರೆ. ರಿಸೀವರು ಇನ್ನೂ ಅಬ್ಸ್ಕಾಂಡಿಂಗ್ ಅಲ್ಲಿದ್ದಾನೆ ಆ ಸ್ಯಾಂಡಲ್ವುಡ್ ಕೇಸಲ್ಲಿ. ಸೊ ಪಾರ್ಷಿಯಲ್ ರಿಕವರಿ ಮಾತ್ರ ಆಗಿದೆ. ರಿಸೀವರ್ ಸಿಕ್ಕಿದಾಗ ಫುಲ್ ರಿಕವರಿ ಮಾಡ್ತೇವೆ ನಾವು.
ಅಂಡ್ ಬೈಕ್ ಕಳ್ಳತನಗಳನ್ನು ನೋಡಿದ್ದೆ ನಾವು ನೋಡಿದ್ರೆ ಸುಮಾರು.
ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.